ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ವಿಷಯ ಬಗ್ಗೆ ಚರ್ಚೆ ಮಾಡೋಣ. That is plantar fasciitis, ಅಂದರೆ ಹಿಮ್ಮಡಿ ನೋವು ಅಂತ ಹೇಳ್ಬೋದು. ಹಿಮ್ಮಡಿ ನೋವು ಅಂತ ಹೇಳ್ತೀವಿ. ಏನಪ್ಪ ಇದು ಹಿಮ್ಮಡಿ ನೋವು? ಈಗ ಎಷ್ಟೊಂದು ಜನಕ್ಕೆ ಏನಂತಾರೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದಾಗ ಅರ್ಲಿ ಮಾರ್ನಿಂಗಲ್ಲಿ ತುಂಬ ಕಾಲು ನೋವು ಇರುತ್ತೆ, ಕಾಲು ನೆಲದ ಮೇಲೆ ಇಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಸಿವಿಯರ್ ಪೇನ್ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ, ಆಯ್ತಾ? ಈ ಹಿಮ್ಮಡಿ ನೋವು ಅನ್ನೋದು ಯಾರಿಗೆ ಕಾಣಿಸ್ಕೊಳ್ತ ಅಂತ ಹೇಳಿದ್ರೆ, ಮೋಸ್ಟ್ ಕಾಮನ್ಲಿ ಈಗ ಶುಗರ್ ಪೇಷಂಟು ಮತ್ತೆ ಥೈರಾಯ್ಡ್ ಪೇಷಂಟ್ ಅಲ್ಲಿ ಇರ್ತಾರಲ್ಲ, ಅಂಥವ್ರಿಗೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಬಿಟ್ಟರೂ ಕೂಡ ಕೆಲವೊಬ್ಬರಲ್ಲಿ ಇರುತ್ತೆ. ಯಾಕೆ? ಕೆಲವೊಬ್ರು ಈಗ ಪಾದರಕ್ಷೆಯನ್ನು ಯೂಸ್ ಮಾಡೋದಿಲ್ಲ ನಡೆಯುವಾಗ, ಎಲ್ಲಿ ಕಲ್ಲು ಬಂಡೆಗಳ ಕಲ್ಲು ಗೊಜ್ಜುಗಳ ಮೇಲೆಲ್ಲ ನಡ್ಕೊಂಡು ಹೋಗ್ತಾರೆ. ಇನ್ನು ಕೆಲವರು ಯಾರು ಜಾಸ್ತಿ ಮೆಟ್ಲೆಲ್ಲ ಹತ್ತಿ ಇಳಿಯೋದೆಲ್ಲ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಈ ಚಾನ್ಸಸ್ ಜಾಸ್ತಿ ಇರುತ್ತೆ, ಆಯ್ತಾ? ಈ ತರ ಹಿಮ್ಮಡಿ ನೋವು ಬಂದಾಗ ಅದಕ್ಕೆ ಏನೆಲ್ಲ ನಾವು ಕ್ರಮವನ್ನು ತಗೊಳ್ಬೇಕು ಅದನ್ನ ತಡೆಗಟ್ಟಲಿಕ್ಕೆ ಏನಂತ ಹೇಳಿದ್ರೆ, ಹಿಮ್ಮಡಿ ನೋವಿದ್ದವರು ಡೈಲಿ ಬೆಳಿಗ್ಗೆ ಮತ್ತೆ ರಾತ್ರಿ ಸ್ವಲ್ಪ ಬಿಸಿನೀರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಾಲನ್ನು ನೆನೆಸಿ ಇಡುವಂಥದ್ದು ಒಂದು 4 to 5 minutes ಬೆಳಿಗ್ಗೆ ಮತ್ತೆ ರಾತ್ರಿ. ಮತ್ತೇನಪ್ಪ ಅಂತ ಹೇಳಿದ್ರೆ, TA tendo Achilles stretching exercise ಅಂತ ಬರುತ್ತೆ, ಆಯ್ತಾ? ಈಗ ನಮ್ದು ಕಾಲ್ ಫುಟ್ ಅಲ್ಲಿ ಇದೊಂದು ಆಂಕಲ್ ಡಾರ್ಸಿಫ್ಲೆಕ್ಷನ್, ಪ್ಲಾಂಟರ್ಫ್ಲೆಕ್ಷನ್ ಈ ತರ ಮಾಡೋದ್ರಿಂದ, ಮೂವ್ಮೆಂಟ್ ಮಾಡೋದ್ರಿಂದ ಅವರಿಗೆ ಆ ಟೆಂಡೋ ಅಕಿಲೇಸ್ ಏನಿದೆಯಲ್ಲ ಅದು ಸ್ಟ್ರೆಚಿಂಗ್ ಎಕ್ಸಸೈಸ್ ಸ್ಟ್ರೆಚ್ ಆಗುತ್ತೆ, ಆಯ್ತಾ? ಅವಾಗ ಆ ಪ್ಲಾಂಟರ್ ಫೇಶಿಯಾ ಸ್ವಲ್ಪ ಫ್ರೀ ಆಗುತ್ತೆ, ರಿಲೀಸ್ ಆಗುತ್ತೆ, ಆಯ್ತಾ? ಎರಡನೇದು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈಗ ಒಂದು ಇದು ಬರುತ್ತೆ, ಏನೋ ಒಂದು ಬಾಟ್ಲ್ ತಗೊಂಡ್ಬಿಟ್ಟು, ಆಯ್ತಾ, ಒಂದು ಬಾಟ್ಲ್ ತಗೊಂಡು ಅದರಲ್ಲಿ ಒಂದ್ಸಲ ಬಿಸಿನೀರು, ಇನ್ನೊಂದ್ಸಲ ತಣ್ಣೀರು ಹಾಕಿ ಕಾಲ್ ಕೆಳಗಡೆ ಇಟ್ಟು ಸ್ವಲ್ಪ ರೋಲ್ ಮಾಡಬೇಕು, ಆಯ್ತಾ? ಈ ಥರ ಎಲ್ಲ ಮಾಡೋದ್ರಿಂದ ಪ್ಲಾಂಟರ್ ಫೇಶಿಯಟಿಸ್ ಏನು ನೋವಿರುತ್ತಲ್ಲ ಅದು ರಿಲೀಫ್ ಆಗುತ್ತೆ. ಅದ್ರ ಜೊತೆಗೆ ಮತ್ತು ಕೆಲವೊಂದು ನೋವಿನ ಮೆಡಿಸಿನ್ಸು, ಮತ್ತು ಕೆಲವೊಬ್ಬರಿಗೆ ವಿಟಮಿನ್ ಡಿ ಮತ್ತು ಕ್ಯಾಲ್ಸಿಯಂ ಎಲ್ಲ ಡೆಫಿಷಿಯನ್ಸಿ ಆಗಿರುತ್ತೆ. ಸೊ ಅಂಥವರಿಗೂ ಪೇಯ್ನ್ ಎಲ್ಲ ಬರ್ತಾ ಇರುತ್ತೆ. ಸೊ ಅದೆಲ್ಲ ಮಾಡಿಬಿಟ್ಟು ಮತ್ತು ಥೈರಾಯ್ಡು, ಶುಗರ್ ಇದ್ದವರಿಗೆ ಅದನ್ನು ಟ್ರೀಟ್ ಮಾಡಿ, ಸೊ ಇದರಿಂದ ಎಲ್ಲ ಕಂಪ್ಲೀಟ್ ರಿಲೀಫ್ ಮಾಡ್ಬೋದು, ಆಯಿತಾ? ಸೊ ಈ ಥರ ಎಲ್ಲ ಫಾಲೋ ಮಾಡಿ. ಮತ್ತೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಪ್ಲಾಂಟರ್ ಫೇಶಿಯಟಿಸ್ ಇದ್ದವರಿಗೆ ಈಗ ಸ್ಲಿಪ್ಪರ್ಸ್ ಇರುತ್ತಲ್ಲ, ಸ್ಲಿಪ್ಪರ್ಸ್ ನೀವು ಚೇಂಜ್ ಮಾಡಬೇಕು. ಯಾಕಂದ್ರೆ ಹಾರ್ಡ್ ಸೋಲ್ ಸ್ಲಿಪ್ಪರ್ಸ್ ಎಲ್ಲ ಯೂಸ್ ಮಾಡ್ತಾರೆ ಕೆಲವೊಬ್ರು, ಅವರು ಅದೆಲ್ಲ ಯೂಸ್ ಮಾಡಬಾರ್ದು, ಆಯ್ತಾ? ಅಂದ್ರೆ ಆರ್ಥೋ ಸ್ಲಿಪ್ಪರ್ಸ್ ಅಂತ ಬರುತ್ತೆ, ಸಾಫ್ಟ್ ಇರುತ್ತೆ, ಕುಷನ್ ಕೈಂಡ್ ಆಫ್. ಸೊ ಅದನ್ನ ಯೂಸ್ ಮಾಡಬೇಕು. ಸೊ ಅದನ್ನ.